ಇಂದಿನ ವಿಡಿಯೋದಲ್ಲಿ 2025 ಸೆಪ್ಟೆಂಬರ್ನಲ್ಲಿ ನಡೆದಿರತಕ್ಕಂಥ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಬಂದಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. 17ನೇ ಕ್ವಶನ್ನು, ಸಂಯುಕ್ತ ಸಂಖ್ಯೆ ಎಂದರೇನು? 23 ಮತ್ತು 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಕೇಳಿದ್ದಾನೆ. ಇದರಲ್ಲಿ ಸಂಯುಕ್ತ ಸಂಖ್ಯೆ ಅಂದ ತಕ್ಷಣ ಅವು ಇಲ್ಲಿ ಬರ್ತಕ್ಕಂಥ ಸಂಯುಕ್ತ ಸಂಖ್ಯೆಯನ್ನು ತಗೊಳ್ಳೋದಾದ್ರೆ ಇದು ಅಪವರ್ತನಗಳು ಇರ್ತಕ್ಕಂಥದ್ದು. ಅದು ಅಪವರ್ತನಗಳು ಇಲ್ಲದೆ ಇದ್ರೆ ಅದರ ಸಂಯುಕ್ತ ಸಂಖ್ಯೆ ಅಂತಂದೇಳಿ ಹೇಳೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದಾದ ಸಂಖ್ಯೆಯನ್ನು ಸಂಯುಕ್ತ ಸಂಖ್ಯೆ ಎನ್ನುವರು. ಹಾಗೆಯೇ ಕೊಟ್ಟಿರ್ತಕ್ಕಂಥ ಎರಡು ಸಂಖ್ಯೆಗಳು 23 ಮತ್ತು 24ನ್ನು ತಗೊಂಡ್ರೆ 23ಕ್ಕೆ ನಾವು ಒಂದೇ ಒಂದು ಅಂದರೆ 23 ಒಂದ್ಲೇ ಮಾತ್ರ ಬರುತ್ತೆ ಹೊರತು ಯಾವುದೇ ರೀತಿಯಾಗಿರ್ತಕ್ಕಂಥ ಅಪವರ್ತನಗಳಿಲ್ಲ. ಆದರೆ 24ಕ್ಕೆ ತಗೊಂಡ್ರೆ ನೀವು ಎರಡು ಹನ್ನೆರಡಲೆ, ಎರಡು ಆರ್ಲೆ, ಹಾಗೆಯೇ ಎರಡು ಮೂರ್ಲೆ, ಮೂರ ಒಂದ್ಲೆ, ಆರು ಮೂರು ಎರಡು, ಇಷ್ಟು ಅವು ಅಪವರ್ತನಗಳು ನಮಗೆ ಸಿಗ್ತವೆ. ಹಾಗಾಗಿ ಇದರಲ್ಲಿ ಸಂಯುಕ್ತ ಸಂಖ್ಯೆ 24. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋದಾದ್ರೆ ಇದರಲ್ಲಿ 2 ಪ್ಲಸ್ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದ್ದಾನೆ. ಇದನ್ನೇ ನಾವು ಕಂಟ್ರಡಿಕ್ಷನ್ ಮೆಥಡ್ ಅಲ್ಲಿ ತಗೊಳ್ಳೋದಾದ್ರೆ ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಂತ ಇಟ್ಕೊಳ್ಳೋಣ. 2 ಪ್ಲಸ್ √5 ಒಂದು ಸಂಖ್ಯೆ ಆಗಿರಲಿ. ಭಾಗಲಬ್ಧ ಸಂಖ್ಯೆ ಆಯಿತು ಅಂದರೆ ಅದೇನಾಗುತ್ತೆ? ಪಿ ಬೈ ಕ್ಯೂ ರೂಪಕ್ಕೆ ತಗೋಬಹುದು. ಪಿ ಬೈ ಕ್ಯೂ ರೂಪದಲ್ಲಿ ತಗೊಂಡ್ರೆ ಇವೆರಡೂ ಕೂಡ ನಮಗೆ ಪೂರ್ಣಾಂಕಗಳಾಗ್ತಕ್ಕಂಥದ್ದು. ಆದರೆ ಕಂಡೀಷನ್ ಏನು? Q not equal to 0. ಹಾಗೆಯೇ ಪಿ ಮತ್ತು ಕ್ಯೂ ಅಂತಕ್ಕಂಥವು ಅವಿಭಾಜ್ಯ ಅಪವರ್ತನಗಳು ಒಂದು ಮಾತ್ರ ಸಿಗುತ್ತೆ. ಅದನ್ನ ಬಿಟ್ಟರೆ ಬೇರೆ ಸಹ ಅಪವರ್ತನಗಳು ಇರೋದಿಲ್ಲ. ರೂಟ್ ಫೈವ್ ಅನ್ನ ಅಲ್ಲೇ ಇಟ್ಕೊಂಡು ಪಿ ಬೈ ಕ್ಯೂ ರೂಟ್ ಟೂನ ಈ ಕಡೆಗೆ ಹಾಕಿದರೆ ಮೈನಸ್ ಟೂ ಆಗುತ್ತೆ. ಹಾಗೆಯೇ ರೂಟ್ ಫೈವ್ ಪಿ ಲಸ ತಗೊಂಡ್ರೆ ಟೂ ಕ್ಯೂ ಬೈ ಕ್ಯೂ ಆಯಿತು. ಅಲ್ಲಿಗೆ ಏನಾಯಿತು? ಇಲ್ಲಿ P minus two Q by Q ಅಂತಕ್ಕಂಥದ್ದು ಪಿ ಬೈ ಕ್ಯೂ ರೂಪದಲ್ಲಿರೋದ್ರಿಂದ ಇದು ಒಂದು ಭಾಗಲಬ್ಧ ಸಂಖ್ಯೆ. ಇದು ಭಾಗಲಬ್ಧ ಸಂಖ್ಯೆ ಆಯಿತು ಅಂದರೆ ಎಡಗಡೆ ಭಾಗದಲ್ಲಿರ್ತಕ್ಕಂಥ ರೂಟ್ ಫೈವ್ನು ಕೂಡ ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯ ಸಂಖ್ಯೆಗಳು. ಹಾಗಾಗಿ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯಕ್ಕೆ ದೂರವಾಗಿದೆ. ಆದ್ದರಿಂದ therefore 2 plus root 5 ಒಂದು ಅಭಾಗಲಬ್ಧ ಸಂಖ್ಯೆ. ಹಾಗೆ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, ಇದರಲ್ಲಿ ನೆಕ್ಸ್ಟ್ ಕ್ವಶನ್ನಲ್ಲಿ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬೆಲೆಯನ್ನ ಕಂಡುಹಿಡಿಯಿರಿ ಅಂತಂದೇಳಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಚಾಯ್ಸ್ ಅನ್ನ ತಗೊಳ್ಳೋ ಎರಡಿದೆ. ಫಸ್ಟ್ ಒಂದು ತಗೊಳ್ಳೋಣ. 2x plus y is equal to 8, ಒಂದು ಅಂತ ಇಟ್ಕೊಳ್ಳೋಣ. ಹಾಗೆಯೇ 3x minus y is equal to 7 ಅಂತ ತಗೊಳ್ಳೋಣ. ಇದನ್ನು ಎರಡನೇದು ಅಂತ ಇಟ್ಕೊಳ್ಳೋಣ. ಒಂದು ಮತ್ತು ಎರಡರಿಂದ ಕೂಡಿಬಿಟ್ರೆ ನಮಗೇನಾಗುತ್ತೆ? ಎರಡು ಪ್ಲಸ್ ಮೂರು ಎಕ್ಸ್, ಎರಡು ಪ್ಲಸ್ ಮೂರು ಎಕ್ಸ್ ಅಂತಂದು ಹೇಳಿದರೆ ಐದು ಎಕ್ಸ್ ಆಗುತ್ತೆ. ಆದರೆ ಇಲ್ಲಿ plus y minus y cancel ಆಗುತ್ತೆ. ಉಳಿತಕ್ಕಂಥದ್ದು ಎಂಟು ಪ್ಲಸ್ ಏಳು 15 ಆಯಿತು. ಅಲ್ಲಿಗೆ X is equal to 15 by 5, ಐದ ಒಂದ್ಲೆ ಐದು ಮೂರ್ಲೆ, implies x is equal to 3 ಆಯಿತು. ಈ ಎಕ್ಸ್ is equal to 3ಯನ್ನು ಒಂದರಲ್ಲಿ ಆದೇಶ ಮಾಡೋಣ. ಅವಾಗ ಏನಾಗುತ್ತೆ? 2 into 3 plus y is equal to 8. 6 plus y is equal to 8. Y is equal to 8. ಸಿಕ್ಸನ್ನು ಈ ಕಡೆಗೆ ತೊಗೊಂಬಂದರೆ ಮೈನಸ್ ಸಿಕ್ಸ್ ಆಯಿತು. 8 ಮೈನಸ್ 6 2 ಆಯಿತು. ಅಂದರೆ ವೈ ಬೆಲೆ 2, ಎಕ್ಸ್ ಬೆಲೆ 3. ಇದರಲ್ಲೇ ಚಾಯ್ಸ್ ಅನ್ನು ತಗೊಳ್ಳೋದಾದರೆ, ಅಥವಾ ಇಲ್ಲಿ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾನೆ. ಒಂದು 9x plus 3y plus 12 is equal to 0. ಹಾಗೆಯೇ ಇನ್ನೊಂದು 18x plus 6y plus 24 is equal to 0. ಏನು ಕೇಳಿದ್ದಾನೆ? ರೇಖಾತ್ಮಕ ಸಮೀಕರಣಗಳ ಜೋಡಿಯು ಒಂದು ಬಿಂದುವಿನಲ್ಲಿ ಛೇದಿಸ್ತವ, ಸಮಾಂತರವಾಗಿದವ ಅಥವಾ ಐಕ್ಯಗೊಂಡಿದವ ಅಂತ ಕೇಳಿದ್ದಾನೆ. ಅದಕ್ಕೇನು ಮಾಡೋಣ? A1x plus b1y plus c1 is equal to 0. A2x b2y plus c2 is equal to 0. ಅಲ್ಲಿಗೆ ಎ ಒನ್ ಬೆಲೆ 9, ಹಾಗೆಯೇ ಬಿ ಒನ್ ಬೆಲೆ 3, ಸಿ ಒನ್ ಬೆಲೆ 12. ಇದರಲ್ಲಿ ಎ ಟು ಬೆಲೆ 18, ಬಿ ಟು ಬೆಲೆ 6, ಸಿ ಟು ಬೆಲೆ 24. A1 by A2 9 by 18 is equal to 1 by 2 ಆಯಿತು. B1 by B2 3 by 6 is equal to 1 by 2 ಆಯಿತು. C1 by C2 12 by 24 is equal to 1 by 2 ಆಯಿತು. ಅಂದರೆ A1 by A2 is equal to B1 by B2 is equal to C1 by C2. ಅನುಪಾತ 1 ಬೈ 2 ಆಯಿತು. ಹಾಗಾದರೆ ಮೂರೂ ಕೂಡ ಸಮನಾಗಿರೋದ್ರಿಂದ ಇವು ಐಕ್ಯಗೊಳ್ತಕ್ಕಂಥ ರೇಖೆಗಳು. ಇದು ನಮ್ಮದು ಉತ್ತರ ಆಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಕ್ವಶನ್ಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.